ಪ್ರಬುದ್ಧ ಸ್ಕೀಮ್ ಅಂತ ಕೊಟ್ಟು ವಿದೇಶಗಳಲ್ಲಿ ಓದಿಸುವಂತಹ ಒಂದು ಏನ್ ವ್ಯವಸ್ಥೆ ಇತ್ತು ಅದನ್ನ ರದ್ದು ಮಾಡಿದ್ರಲ್ಲ, ಪಿ ಎಚ್ ಡಿ ಮಾಡೋಕ್ಕಾಗೋದಿಲ್ಲ, ವೇಸ್ಟ್ ಆಫ್ ಮನಿ ಅಂತ ಕರ್ತಾರಲ್ಲ, ಅದ್ರ ಬಗ್ಗೆ ರಕ್ತ ಕುದಿಯಲ್ವಾ? ಹಿಂದುಳಿದ ವರ್ಗದ ಸಮುದಾಯದ ಮಕ್ಕಳಿಗಿಲ್ದೇ ಇರುವಂತ ಕಂಡೀಷನ್, ಅಲ್ಪಸಂಖ್ಯಾತ ಸಮುದಾಯದ ಮಕ್ಕಳಿಗಿಲ್ದೇ ಇರುವಂತ ಕಂಡೀಷನ್, ಅವರೆಲ್ರಿಗೂ ಜಗತ್ತಿನ ಐದು ನೂರು ಯೂನಿವರ್ಸಿಟಿಗಳಲ್ಲಿ ಓದುವಂತ ಅವಕಾಶ ಇದೆ ಅಲ್ಪಸಂಖ್ಯಾತರಿಗೆ, ಜಗತ್ತಿನ ಸಾವಿರ ಯೂನಿವರ್ಸಿಟಿಗಳಲ್ಲಿ ಓದುವಂತ ಅವಕಾಶ ಇದೆ ಒ ಬಿ ಸಿಗಳಿಗೆ. ಆದ್ರೆ ಜಗತ್ತಿನ ನೂರು ಯೂನಿವರ್ಸಿಟಿಗಳಲ್ಲಿ ಓದುವಂತಹ ಕನಿಷ್ಠ ಅವಕಾಶ ದಲಿತರಿಗೆ. ಇದು ನ್ಯಾಯನ? ಇನ್ನ ದಲಿತರ ಭೂಮಿ ಹಕ್ಕು, ದಲಿತ ಸಂಘರ್ಷ ಸಮಿತಿ ದಲಿತರ ಭೂಮಿ ಹಕ್ಕಿಗೋಸ್ಕರ ಬಹಳ ದೊಡ್ಡ ಮಟ್ಟದ ಪ್ರತಿಪಾದನೆಯನ್ನ ಮಾಡ್ಕೊಂಡು ಬಂದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದು ಭೂಮಿ ಬೇಕು, ಭೂಮಿ ಬೇಕು, ಭೂಮಿ ಹಕ್ಕು ಅಂತ ಮಾತಾಡ್ಕೊಂಡು ಬಂದಿತ್ತು. ಇವತ್ತು ಆ ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ಮಾಡದೆ ಅನ್ನೋ ನೆಪಗಳನ್ನ ಅಷ್ಟೇ ಹೇಳಿದ್ರು, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಎಲ್ಲ ಸುಳ್ಳು, ಮೋಸ. ಇದ್ರ ಬಗ್ಗೆ ಇವರು ಕರುಳು ಕಿವುಚಲ್ವಾ? ಯಾವ ಭೂಮಿ ಹಕ್ಕು ದಲಿತರಿಗೆ ಬೇಕು ಅಂತ ಹೋರಾಟ ಮಾಡ್ಕೊಂಡು ಬಂದಂತ ಸಂಘಟನೆ ಇವತ್ತು ದಲಿತರ ಭೂಮಿಯನ್ನ ಕೇವಲ ಲಕ್ಷಗಳ ಲೆಕ್ಕದಲ್ಲಿ ತಗೊಂಡು ಇವತ್ತು ಕೋಟಿಗಳ ಲೆಕ್ಕದಲ್ಲಿ ಕ್ಲೈಮ್ ಮಾಡಿಕೊಟ್ಟಿದಾರಲ್ಲ ಸಮಾಜವಾದಿ ಸಿದ್ಧಾಂತದ ಸಿದ್ದರಾಮಯ್ಯನವರು, ಅದು ತಪ್ಪಲ್ವಾ? ಅವ್ರಿಗೇನು ಅನ್ನಕ್ಕೆ ಕಮ್ಮಿನ, ಬಡತನನ, ಕುಟುಂಬ ಪೋಷಣೆಗೆ ಆಗಲ್ವಾ ಸಿದ್ದರಾಮಯ್ಯನವ್ರಿಗೆ? ಅದು ದಲಿತರ ಭೂಮಿ ಅಲ್ವಾ? ಕೋಟಿಗಟ್ಟಲೆ ಕ್ಲೈಮ್ ಮಾಡ್ತಾ ಇದಾರಲ್ವಾ, ದಲಿತರು ಬಿಟ್ಕೊಟ್ಬಿಡ್ಲಿ, ಏನ್ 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 ನಷ್ಟ ಆಗತ್ತೆ, ಏನ್ ಏನ್ ಕಷ್ಟ ಆಗತ್ತೆ ಅವ್ರಿಗೆ? ಪ್ರಾಸಿಕ್ಯೂಷನ್ ಸರಿ ತಪ್ಪು ನಾನು ಮಾತಾಡಲ್ಲ, ಯಾಕೆಂತಂದ್ರೆ ಈ ಮೂಡ ಹಗರಣ ಏನಿದೆ ಇದು ಸರ್ಕಾರದ ಹಗರಣ ಅಲ್ಲ. ಈ ನಾಡಿನ ದಲಿತ ಸಮುದಾಯಗಳಿಗೆ, ಅಲ್ಪ ಅಲ್ಪಸಂಖ್ಯಾತ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಏನೋ ಹಕ್ಕನ್ನ ಕೊಡೋದಕ್ಕೆ ಹೋಗಿ ಮಾಡ್ಕೊಂಡಿರೋದು ಎಡವಟ್ಟಿನ ಕೆಲಸ ಅಲ್ಲ. ಈ ಮೂಡ ಹಗರಣ ಅನ್ನುವಂಥದ್ದು ತನ್ನ ವೈಯಕ್ತಿಕವಾದಂತಹ ಒಂದು ಕ್ರೈಮ್. ದಲಿತರ ಹಕ್ಕುಗಳ ಬಗ್ಗೆ ಮಾತಾಡಿದ ಸಂಘಟನೆ ಇವತ್ತು ಸಿದ್ದರಾಮಯ್ಯನವರು ಸಿ ಎಂ ಆಗಿದ ಕೂಡ್ಲೇನೆ ಅವ್ರು ಬಾಲಂಗೋಚಿಗಳ ತರ ಹಿಂದಕ್ಕೆ ಹೋಗ್ಬಿಟ್ರೆ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ರೆ ಮತ್ತೆ ಯಾರಿದ್ದಾರೆ ಅಂತಂದ್ರೆ ಸಿದ್ದರಾಮಯ್ಯನವ್ರು ಬಿಟ್ರೆ ಬೇರೆ ಯಾರು ಇಲ್ಲ ಅಂದ್ರೆ ಅವ್ರ ನಂತರ ಯಾವುದೇ ನಾಯಕತ್ವವನ್ನ ಉಳಿಯೋಕ್ ಕೊಟ್ಟಿಲ್ಲ ಅವರು ಅಂತ ಅರ್ಥ. ಈ ಸಿಂಪಲ್ ಥಿಂಗ್ ಅರ್ಥ ಆಗಲ್ವಾ ಸ್ನೇಹಿತರೆ? ಜೈ ಭೀಮ್. ನಿಮ್ಮೆಲ್ಲರ ಹತ್ರ ಒಂದು ವಿಚಾರ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೆಪ್ಟೆಂಬರ್ ಮೂರು ಫ್ರೀಡಂ ಪಾರ್ಕ್ನಲ್ಲಿ ಈ ನಾಡಿನ ಹಲವಾರು ದಲಿತ ಮುಖಂಡರು, ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ವಿರುದ್ಧ ಏನು ರಾಜ್ಯಪಾಲರು ಕೊಟ್ಟಿರುವಂಥ ಪ್ರಾಸಿಕ್ಯೂಷನ್ ಇದೆಯಲ್ಲ ಅದು ತಪ್ಪು, ಅದನ್ನು ಹಿಂಪಡಿಬೇಕು, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸಂತೋಷ, ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅವರ ಆಯ್ಕೆಯ ಸ್ವಾತಂತ್ರ್ಯ ಮತ್ತು ಅವರು ಅಭಿಮಾನಿಸುವಂತಹ ಆರಾಧ್ಯ ದೈವವನ್ನ ಅಪ್ಕೊಂಡು ಒಪ್ಕೊಂಡು ಎತ್ಕೊಂಡು ಹೋಗೋ ಸ್ವಾತಂತ್ರ್ಯ ಎಲ್ಲವೂ ಅವ್ರಿಗಿದೆ. ಖಂಡಿತವಾಗ್ಲೂ ಅವರದನ್ನ ಮುಂದುವರಿಸಲಿ, ಏನು ಅಡ್ಡಿ ಇಲ್ಲ. ಆದ್ರೆ ಒಂದು ವಿಚಾರ ನಾನು ಹೇಳೋದೇನು ಅಂತಂದ್ರೆ, ದಲಿತ ಸಂಘಟನೆಗಳು, ಇದರಲ್ಲಿ ಏನು ಭಾಗಿಯಾಗಿರುವಂತಹ ದಲಿತ ಸಂಘಟನೆಗಳು, ಅದರ ಮುಖಂಡರು ಎಲ್ಲ ಹಿರಿಯರು ಇದರಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿಕೊಂಡು ಬಹಳ ದೊಡ್ಡ ಡಿಮ್ಯಾಂಡ್ ಅನ್ನು ಮಾಡಿ ಸಿದ್ದರಾಮಯ್ಯನವರ ಪರವಾಗಿ ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾನೆ ಬರ್ತಾ ಇದ್ದಾರೆ, ದೊಡ್ಡ ಧ್ವನಿಗಳನ್ನು ತೆಗಿತಾ ಇದ್ದಾರೆ. ನಾನು ರೆಸ್ಪೆಕ್ಟ್ ಮಾಡ್ತೀನಿ ಅದನ್ನ. ನಂದು ಒಂದೇ ಪ್ರಶ್ನೆ, ದಲಿತರ ಅನುದಾನದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕಳೆದ ಎರಡು ವರ್ಷಗಳಲ್ಲಿ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಈ ನನ್ನ ಹಿರಿಯರಿಗೆ ಅನ್ನಿಸ್ತಾ ಇಲ್ವಾ? ದಲಿತರ ಮಕ್ಕಳಿಗೆ ಪ್ರಬುದ್ಧ ಸ್ಕೀಮ್ ಅಂತ ಕೊಟ್ಟು ವಿದೇಶಗಳಲ್ಲಿ ಓದಿಸುವಂತಹ ಒಂದು ಏನ್ ವ್ಯವಸ್ಥೆ ಇತ್ತು ಅದನ್ನ ರದ್ದು ಮಾಡಿದ್ರಲ್ಲ, ಪಿ ಎಚ್ ಡಿ ಮಾಡೋಕ್ಕಾಗೋದಿಲ್ಲ, ವೇಸ್ಟ್ ಆಫ್ ಮನಿ ಅಂತ ಕರ್ತಾರೆ, ಅದ್ರ ಬಗ್ಗೆ ರಕ್ತ ಕುದಿಯಲ್ವಾ? ಮತ್ತೆ ಅದನ್ನ ರಿಸ್ಟೋರ್ ಮಾಡಿದ್ರು ನಾವು ಹೋರಾಟ ಮಾಡಿದ್ವಿ ಅಂತ ಹೇಳ್ತಾರೆ. ರಿಸ್ಟೋರ್ ಮಾಡಿದ್ಮೇಲೆ ಹಾಕಿರೋ ಕಂಡೀಷನ್ ನೋಡ್ಬೇಕು ನೀವು. ಹಿಂದುಳಿದ ವರ್ಗದ ಸಮುದಾಯದ ಮಕ್ಕಳಿಗಿಲ್ದೇ ಇರುವಂತ ಕಂಡೀಷನ್, ಅಲ್ಪಸಂಖ್ಯಾತ ಸಮುದಾಯದ ಮಕ್ಕಳಿಗಿಲ್ದೇ ಇರುವಂತ ಕಂಡೀಷನ್, ಅವರೆಲ್ರಿಗೂ ಜಗತ್ತಿನ ಐದು ನೂರು ಯೂನಿವರ್ಸಿಟಿಗಳಲ್ಲಿ ಓದುವಂತ ಅವಕಾಶ ಇದೆ ಅಲ್ಪಸಂಖ್ಯಾತರಿಗೆ, ಜಗತ್ತಿನ ಸಾವಿರ ಯೂನಿವರ್ಸಿಟಿಗಳಲ್ಲಿ ಓದುವಂತ ಅವಕಾಶ ಇದೆ ಒ ಬಿ ಸಿಗಳಿಗೆ. ಆದ್ರೆ ಜಗತ್ತಿನ ನೂರು ಯೂನಿವರ್ಸಿಟಿಗಳಲ್ಲಿ ಓದುವಂತಹ ಕನಿಷ್ಠ ಅವಕಾಶ ದಲಿತರಿಗೆ. ಇದು ನ್ಯಾಯನ? ಇದ್ರ ಬಗ್ಗೆ ರಕ್ತ ಕುದಿಯಲ್ವಾ ಈ ನನ್ನ ಹೋರಾಟಗಾರರಿಗೆ, ನನ್ನ ಅಣ್ಣಂತರಿಗೆ? ಅದ್ರ ಬಗ್ಗೆ ಏನು ಮಾತಾಡ್ಬೇಕು ಅಂತ ಅನ್ಸಲ್ವಾ? ಇನ್ನ ದಲಿತರ ಭೂಮಿ ಹಕ್ಕು, ದಲಿತ ಸಂಘರ್ಷ ಸಮಿತಿ ದಲಿತರ ಭೂಮಿ ಹಕ್ಕಿಗೋಸ್ಕರ ಬಹಳ ದೊಡ್ಡ ಮಟ್ಟದ ಪ್ರತಿಪಾದನೆಯನ್ನ ಮಾಡ್ಕೊಂಡು ಬಂದಿತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದು. ಭೂಮಿ ಬೇಕು, ಭೂಮಿ ಬೇಕು, ಭೂಮಿ ಹಕ್ಕು ಅಂತ ಮಾತಾಡ್ಕೊಂಡು ಬಂದಿದ್ದು. ಇವತ್ತು ಆ ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ಮಾಡದೆ ಅನ್ನೋ ನೆಪಗಳನ್ನ ಅಷ್ಟೇ ಹೇಳಿದ್ರು, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಎಲ್ಲ ಸುಳ್ಳು ಮೋಸ. ಆ ತಿದ್ದುಪಡಿಯಲ್ಲಿ ಹಲವಾರು ಲೋಪಗಳು ಎಲ್ಲವೂ ಇದಾವೆ. ಇದ್ರ ಬಗ್ಗೆ ಇವರು ಕರುಳು ಕಿವುಚಲ್ವಾ? ಯಾವ ಭೂಮಿ ಹಕ್ಕು ದಲಿತರಿಗೆ ಬೇಕು ಅಂತ ಹೋರಾಟ ಮಾಡ್ಕೊಂಡು ಬಂದಂತ ಸಂಘಟನೆ ಇವತ್ತು ದಲಿತರ ಭೂಮಿಯನ್ನ ಕೇವಲ ಲಕ್ಷಗಳ ಲೆಕ್ಕದಲ್ಲಿ ತಗೊಂಡು ಇವತ್ತು ಕೋಟಿಗಳ ಲೆಕ್ಕದಲ್ಲಿ ಕ್ಲೈಮ್ ಮಾಡಿಕೊಟ್ಟಿದಾರಲ್ಲ ಸಮಾಜವಾದಿ ಸಿದ್ಧಾಂತದ ಸಿದ್ದರಾಮಯ್ಯನವರು, ಅದು ತಪ್ಪಲ್ವಾ? ಅವ್ರಿಗೇನು ಅನ್ನಕ್ಕೆ ಕಮ್ಮಿನ, ಬಡತನನ, ಕುಟುಂಬ ಪೋಷಣೆಗೆ ಆಗಲ್ವಾ ಸಿದ್ದರಾಮಯ್ಯನವ್ರಿಗೆ? ಅದು ದಲಿತರ ಭೂಮಿ ಅಲ್ವಾ? ಕೋಟಿಗಟ್ಟಲೆ ಕ್ಲೈಮ್ ಮಾಡ್ತಾ ಇದಾರಲ್ವಾ, ದಲಿತರು ಬಿಟ್ಕೊಟ್ಬಿಡ್ಲಿ, ಏನ್ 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 ನಷ್ಟ ಆಗತ್ತೆ, ಏನ್ ಏನ್ ಕಷ್ಟ ಆಗತ್ತೆ ಅವ್ರಿಗೆ? ಪ್ರಾಸಿಕ್ಯೂಷನ್ ಸರಿ ತಪ್ಪು ನಾನು ಮಾತಾಡಲ್ಲ, ಯಾಕೆಂತಂದ್ರೆ ಈ ಮೂಡ ಹಗರಣ ಏನಿದೆ ಇದು ಸರ್ಕಾರದ ಹಗರಣ ಅಲ್ಲ. ಮತ್ತೆ ಈ ನಾಡಿನ ದಲಿತ ಸಮುದಾಯಗಳಿಗೆ, ಅಲ್ಪ ಅಲ್ಪಸಂಖ್ಯಾತ ಸಮುದಾಯಗಳಿಗೆ, ಅಸ್ಪೃಶ್ಯ ಸಮುದಾಯಗಳಿಗೆ ಏನೋ ಹಕ್ಕನ್ನ ಕೊಡೋದಕ್ಕೆ ಹೋಗಿ ಮಾಡ್ಕೊಂಡಿರೋಂಥ ಎಡವಟ್ಟಿನ ಕೆಲಸ ಅಲ್ಲ. ಈ ಮೂಡ ಹಗರಣ ಅನ್ನುವಂಥದ್ದು ತನ್ನ ವೈಯಕ್ತಿಕವಾದಂತಹ ಒಂದು ಕ್ರೈಮ್. ಇದನ್ನ ಅವರು ಅವ್ರ ಕುಟುಂಬದವರು, ಮಗ ಎಂ ಎಲ್ ಸಿ ಇದ್ದಾನೆ, ತಾವು ವಕೀಲರಿದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿ, ವಕೀಲರನ್ನ ಒಂದಷ್ಟು ಜನ ನೇಮಿಸಿ ತಮ್ಮ ಪಕ್ಷದಿಂದನಾದ್ರೂ ಕೂಡ ವಕೀಲರನ್ನ ನೇಮಿಸಿ ಅದನ್ನ ಹೆಂಗ್ ಬೇಕೋ ಹಂಗೆ ನೋಡ್ತಾರೆ. ಅದ್ರಲ್ಲಿ ಗೆಲ್ಲೋದು ಸಾಧ್ಯನಾ, ಏನ್ ಲೋಪಗಳಿದಾವೆ. ಈಗ ಮೊನ್ನೆ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಜಡ್ಜ್ ಕೇಳಿದ್ರು, ಏನ್ರಿ ಎಲ್ಲ ಮೂಡ ಆಗೋಣ ಮೂಡ ಆಗೋಣ ಮೂಡ ಆಗೋಣ ಅಂತಿದ್ದೀರಾ, ಇದ್ರಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಏನು ಅಂತ ಯಾರು ಹೇಳ್ತಾ ಇಲ್ಲ ಅಂದ್ರು. ಅಲ್ಲಿಗೆ ಒಂದು ಮೊದಲನೇ ಗೆಲುವಲ್ಲ, ಅವ್ರು ಅದನ್ನ ಮಾಡ್ಕತ್ತಾರೆ. ಅದಕ್ಕೋಸ್ಕರ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಬೀದಿಗಿಳಿದು ಬಿಟ್ರೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಅಂತ ಸಿ ಎಂ ಗೊತ್ತಿಲ್ವಾ? ಅವ್ರ ಲಾಯರ್ ಅಲ್ವಾ? ಅವ್ರ ಲಾಯರ್ ಇಟ್ಟು ಅವ್ರ ಕೇಸನ್ನ ಕೋರ್ಟಲ್ಲಿ ಸಾಲ್ವ್ ಮಾಡ್ಕೊಳಕ್ ಆಗಲ್ವಾ? ತನಿಖೆಗೆ ವ್ಯಕ್ತ ಕೊಟ್ಟಿರುವಂತ ಒಂದು ಕೇಸನ್ನ ಇಟ್ಕೊಂಡು ಹಿಂಗೆ ದುಂಬಿ ಮಾಡಿದ್ರೆ ಏನ್ ಅರ್ಥ ಆಯ್ತು? ಸಾವಿರಾರು ಜನರ ಕೊಗ್ಗೊಲೆ ಆಯ್ತಾ? ಹಸುವಿಂದ ಜನ ಸಾಯ್ತಾ ಇದಾರ? ಅವ್ರ ಹಕ್ಕುಗಳಿಗೆ ದಮನ ಆಗ್ತಾ ಇದೆಯಾ? ನೋವಿಂದ ಜನ ಎಷ್ಟು ಚಡ್ಪಡಿಸ್ತಾ ಇದಾರೆ? ಅದ್ರ ಬಗ್ಗೆ ಯಾವತ್ತೂ ಧ್ವನಿ ಎತ್ತಲೇ ಇಲ್ಲಲ್ಲ. ಈಗ ಮುಂಚೆ ಎಲ್ಲ ಎತ್ತಿದ್ದಾರೆ, ಅದ್ರ ಬಗ್ಗೆ ನಂಗೆ ಗೌರವ ಇದೆ. ಮುಂಚೆ ಎಲ್ಲ ಬರೀ ದಲಿತರ ಹಕ್ಕುಗಳ ಬಗ್ಗೆ ಮಾತಾಡ್ತಿದ್ದ ಸಂಘಟನೆ ಇವತ್ತು ಸಿದ್ದರಾಮಯ್ಯ ಸಿ ಎಂ ಆಗಿದ ಕೂಡ್ಲೇನೆ ಅವ್ರು ಬಾಲಂಗೋಚಿಗಳ ತರ ಹಿಂದಕ್ಕೆ ಹೋಗ್ಬಿಟ್ರೆ ಸಮಸ್ಯೆ ಇಡೀ ಸಮುದಾಯದ ಯಾವ ಸಮಸ್ಯೆಗಳನ್ನು ನಾವು ಅಡ್ರೆಸ್ ಮಾಡ್ತಾ ಇಲ್ಲ, ಕೇಳೋದೇ ಇಲ್ಲ ನಾವು. ನಮ್ದು ಇಪ್ಪತ್ತಾರು ಸಾವಿರ, ಪದೇ ಪದೇ ಹೇಳ್ತೀನಿ ನಾನು, ಇಪ್ಪತ್ತಾರು ಸಾವಿರ ಕೋಟಿ ಕಳ್ತನ ಆದ್ರೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ, ಸಿದ್ದರಾಮಯ್ಯನವ್ರನ್ನ ಉಳ್ಸ್ಕೊಳಕ್ ಹೋಗ್ತೀವಿ ಅಂತಂದ್ರೆ ಇದೆಂತ ಮನಸ್ಥಿತಿ ಇದು? ಸೊ ಹಾಗಾಗಿ ಬಹಳ ಬೇಸರದಿಂದ ಹೇಳ್ತಾ ಇದ್ದೀನಿ. ಮತ್ತೆ ಈ ನಾಡಿನ ನನ್ನ ಎಲ್ಲ ಯುವಕರನ್ನ, ನನ್ನ ಅಣ್ಣ ಅಣ್ಣ ತಮ್ಮನ್ ತಮ್ಮಂದ್ರನ್ನ ನಾನು ಎಚ್ಚರಿಸೋದೇನು ಅಂತಂದ್ರೆ, ಯಾವ ಹೋರಾಟಗಾರರು ಏನ್ ಮಾಡ್ತಾ ಇದ್ದಾರೆ, ಅವರ ಮನಸ್ಥಿತಿ ಏನಿದೆ, ಅವರ ಆದ್ಯತೆಗಳೇನಿದಾವೆ, ನಾವು ಯಾರ ಜೊತೆ ನಿಲ್ಬೇಕಾಗಿದೆ, ಮತ್ತೆ ಇವ್ರನ್ನ ನಂಬಬೇಕಾ ಇನ್ನು ಮುಂದೆ, ಆ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡೋಣ ಅಂತ ಹೇಳ್ಕೊಟ್ಟು ಬಂದು ಇವತ್ತು ಕಾಂಗ್ರೆಸ್ ಪರವಾಗಿ ನಿಂತು ಸತ್ಕೊಂಡ್ ಬಿಡೋಬಿಡೋಣ, ಸಿದ್ದರಾಮಯ್ಯ ಹೋದ್ಮೇಲೆ ಯಾರು ಗತಿ, ಸಿದ್ದರಾಮಯ್ಯ ಹೋದ್ಮೇಲೆ ಸಿದ್ದರಾಮಯ್ಯ ಹೊರ್ಟೋತಾರೆ, ಆಮೇಲೆ ನೀವು ಹೊಂಟೋಗಿ ಹಿಂದೆನೆ. ಜಗತ್ತಲ್ಲಿ ಎಲ್ರಿಗೂ ಸಾವು ಬರುತ್ತಲ್ವಾ? ನಾವ್ ಯಾರ ಸಾವನ್ನು ಬಯಸಲ್ಲ, ಆದ್ರೆ ಬರುತ್ತಲ್ವ, ನಮಗೂ ಬರುತ್ತೆ, ನಿಮಗೂ ಬರುತ್ತೆ, ಅವ್ರಿಗೂ ಬರುತ್ತೆ, ಎಲ್ರಿಗೂ ಬರುತ್ತೆ, ಸಿದ್ದರಾಮಯ್ಯನವ್ರಿಗೂ ಬರುತ್ತೆ. ಹಾಗಾದ್ರೆ ಸಿದ್ದರಾಮಯ್ಯನವ್ರು ಸಾವು ಬಂದ್ರೆ ಎಲ್ಲರೂ ಹೋಗಿ ಸಾಮೂಹಿಕ ನೇಣಾಕೊಂಡ್ಬಿಡ್ತಾರ? ಬದುಕೋದಿಲ್ವ ಆತನ ಆಚೆಗೆ? ಅಲ್ಲಿಂದ ಆಚೆಗೆ ರಾಜ್ಯ ಕಾಪಾಡೋರು ಯಾರು ಇಲ್ವಾ? ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ರೆ ಮತ್ತೆ ಯಾರಿದ್ದಾರೆ ಅಂತಂದ್ರೆ, ಸಿದ್ದರಾಮಯ್ಯನವ್ರು ಬಿಟ್ರೆ ಬೇರೆ ಯಾರು ಇಲ್ಲ ಅಂದ್ರೆ ಅವ್ರ ನಂತರ ಯಾವುದೇ ನಾಯಕತ್ವವನ್ನ ಉಳಿಯೋಕ್ ಕೊಟ್ಟಿಲ್ಲ ಅವರು ಅಂತ ಅರ್ಥ. ಈ ಸಿಂಪಲ್ ಥಿಂಗ್ ಅರ್ಥ ಆಗಲ್ವಾ? ಹಲವಾರು ಪ್ರಗತಿಪರ ನಾಯಕರು, ಪ್ರಗತಿಪರ ಚಿಂತನೆ ಉಳ್ಳುವಂತಹ ಮಾಧ್ಯಮದವರು, ಡಿಜಿಟಲ್ ಮೀಡಿಯಾಗಳು ಏನ್ ಸಿದ್ದರಾಮಯ್ಯನ ಬಗ್ಗೆ ಬರೆದು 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 ಬರ್ಪ ಪೆನ್ನಲ್ಲಿರೋ ಇಂಕೆಲ್ಲ ಖಾಲಿ ಆಗ್ಬಿಡ್ತು. ಏನ್ ಮಾಡೋದು? ನಮ್ಮ ದುಡ್ಡಿನ ಬಗ್ಗೆ ಮಾತಾಡಲ್ಲ, ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡಲ್ಲ, ನಮ್ಮ ಭೂಮಿ ಹಕ್ಕಿನ ಬಗ್ಗೆ ಮಾತಾಡಲ್ಲ, ನಮ್ಮ ಮೇಲೆ ನಡೀತಾ ಇರೋ ಅಟ್ರಾಸಿಟಿಗಳ ಬಗ್ಗೆ ಮಾತಾಡಲ್ಲ. ಯಡಿಯೂರಪ್ಪನವರಿದ್ದಾಗೂ ಈ ಮಾತನ್ನು ಹೇಳಿದ್ರು, ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ. ಏನು ಅಂತಂದ್ರೆ, ಯಾವುದೇ ಜಿಲ್ಲೆಗಳಲ್ಲಿ ಅಟ್ರಾಸಿಟಿ ಆಯ್ತು ಅಂತಂದ್ರೆ, ಅಸ್ಪೃಶ್ಯರಿಗೆ ಹಕ್ಕುಗಳನ್ನ ದಮನ ಆಯ್ತು ಅಂತಂದ್ರೆ ಅಲ್ಲಿನ ಜಿಲ್ಲಾಧಿಕಾರಿಗಳನ್ನ, ಅಲ್ಲಿನ ಎಸ್ ಪಿಗಳನ್ನ ಹೊಣೆ ಮಾಡ್ತೀವಿ ನಾವು ಅಂತ ಹೇಳಿದ್ರು. ಅದಕ್ಕೆ ರೀಸನ್ ಇದೆ, ಮಾಡಬೇಕು. ಯಾಕೆ ಅಂತಂದ್ರೆ ಹಲವಾರು ಕಾರಣಗಳಿದ್ದಾವೆ. ಅವರು ತಿಂಗಳಿಗೊಂದ್ಸಾರಿ ತಹಸೀಲ್ದಾರ್ ಮಟ್ಟದಲ್ಲಿ, ಮತ್ತೆ ಎಸ್ ಐ ಮಟ್ಟದಲ್ಲಿ, ಸಬ್ ಇನ್ಸ್ಪೆಕ್ಟರ್ಗಳ ಮಟ್ಟದಲ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ಗಳ ಮಟ್ಟದಲ್ಲಿ, ಡಿ ಸಿಗಳ ಮಟ್ಟದಲ್ಲಿ, ಎಸ್ ಪಿಗಳ ಮಟ್ಟದಲ್ಲಿ ದಲಿತ ಸಭೆಗಳು ನಡೆಯುವಾಗ ವಿಲೇಜ್ ಅಕೌಂಟೆಂಟ್ ಸಮೇತ ವರದಿಗಳನ್ನ ಒಪ್ಪಿಸ್ಬೇಕಾಗ್ತದೆ. ನಮ್ಮ ಗ್ರಾಮದಲ್ಲಿ ಏನಾಗ್ತಾ ಇದೆ, ಜಾತೀಯತೆ ಹೆಂಗ್ ತಾಂಡವಾಡ್ತಾ ಇದೆ, ಎಲ್ಲೆಲ್ಲಿ ಯಾರ್ಯಾರನ್ನ ಪ್ರವೇಶಕ್ಕೆ ನಿರಾಕರಣೆ ಮಾಡ್ತಿದ್ದಾರೆ, ಜಾತಿವಾದ ಹೇಗಿದೆ ನಮ್ಮ ಹಳ್ಳಿಗಳಲ್ಲಿ ಅಂತ ಒಬ್ಬ ವಿಲೇಜ್ ಅಕೌಂಟೆಂಟ್ ಸಮೇತ ಕೊಡುವ ವರದಿಗಳ ಮೂಲಕ ಅದು ಜಿಲ್ಲಾಧಿಕಾರಿಗಳಿಗೆ ತಲುಪುತ್ತೆ. ಜಿಲ್ಲಾಧಿಕಾರಿಗಳು ಆಯಾ ಕ್ಷಣಕ್ಕೆ ಅದನ್ನ ಕ್ರಮ ತಗೊಂಡಿದ್ದಿದ್ರೆ ಅಟ್ರಾಸಿಟಿಗಳಾಗೋದಿಲ್ಲ. ಸೊ ಹಂಗಾಗಿ ನಿಮ್ ಜವಾಬ್ದಾರಿಗಳನ್ನ ನಿಭಾಯಿಸಿಲ್ಲ ಅಂದ್ರೆ ಅಟ್ರಾಸಿಟಿ ಎಲ್ಲಾರು ಆಯ್ತು ಅಂತಂದ್ರೆ ಎಸ್ ಪಿಗಳನ್ನ, ಡಿ ಸಿಗಳನ್ನ ಹೊಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದೇ ಒಂದು ಉದಾಹರಣೆ, ಇಲ್ಲಿ ಅಟ್ರಾಸಿಟಿ ಆಗಿದೆ ಹಂಗಾಗಿ ಈ ಡಿ ಸಿನ ನಾನು ಸಸ್ಪೆಂಡ್ ಮಾಡಿದ್ದೀನಿ, ಇಲ್ಲಿ ಅಟ್ರಾಸಿಟಿ ಆಗಿದೆ ಹಂಗಾಗಿ ಎಸ್ ಪಿನ ಸಸ್ಪೆಂಡ್ ಮಾಡಿದ್ದೀನಿ. ಒಂದು ಕ್ರಮ ಸಮಾಜವಾದಿ ಸಿದ್ಧಾಂತ ಅವರ ಸಿದ್ಧಾಂತದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದೊಂದು ಕ್ರಮ ಆಗಿದೆಯಾ? ಇಲ್ಲ. ಇಂಥ ಹೋರಾಟ, ಇದ್ರ ಇದ್ರ ಬಗ್ಗೆ ಹೋರಾಟ ಬೇಡವಾ ನಮ್ಗೆ? ಮಾಡಬಾರ್ದಾ? ಮಾತಾಡಬಾರ್ದಾ? ಸಿದ್ದರಾಮಯ್ಯನವರ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ನಾವು ಏನು ಲೋಪಗಳ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡ್ತದೆ, ಸಿದ್ದರಾಮಯ್ಯ ಸರ್ಕಾರದ ಲೋಪಗಳ ಬಗ್ಗೆ ಮಾತಾಡಿದ್ರೆ ಬಿಜೆಪಿ ಫಾಲೋವರ್ ಆಗ್ಬಿಡ್ತಾರೆ ನೀವು ಅಂತ ಕುಂಟಪಗಳು ಹೇಳ್ಕೊಂಡು ಕೂತ್ಕೊಂಡಿದ್ರೆ ಎಷ್ಟು ದಿವಸ ನಿಮ್ಮನ್ನ ಸಹಿಸ್ಕೊಂಡಿರೋದು, ನಿಮ್ಮ ನಿಮ್ಮ ಏನು ದಗಲ್ಬಾಜಿತನವನ್ನ? ಸ್ನೇಹಿತರೆ, ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ, ಬಹಳ ಶಾಂತವಾಗಿ ಹೇಳಿದ್ದೀನಿ. ಬಟ್ ಆದ್ರೆ ಇದು ಬೆಂಕಿ ಕಾರುವಂತ ವಿಚಾರ. ಇದು ಒಂದು ಸಮುದಾಯ ಇಲ್ಲಿ ತುಂಬಾ ಅನ್ಯಾಯಕ್ಕೊಳಗಾಗ್ತಿದೆ ಅಂದ್ರೆ ರಾಜ್ಯ ಸುಭಿಕ್ಷವಾಗಿದೆ ಅಂತ ಆಗೋದಿಲ್ಲ. ಹಾಗಾಗಿ ಸಿದ್ದರಾಮಯ್ಯನ ಭಜನೆಯನ್ನ ನಿಲ್ಲಿಸಿ, ಆ ಮೂಡ ಹಗರಣ ಅವ್ರು ವೈಯಕ್ತಿಕವಾಗಿದ್ದು ಅವರು ನೋಡ್ಕೋತಾರದನ್ನ. ದಲಿತ ಸಮುದಾಯದ ನೋವುಗಳು ತುಂಬಾ ಇದಾವೆ, ಹಿಂಸೆಗಳು ತುಂಬಾ ಇದಾವೆ, ಇದ್ರ ಮೇಲೆ ನಡೀತಾ ಇರೋ ಅನ್ಯಾಯಗಳು ನಿರಂತರವಾಗಿ ಹೆಚ್ಚಾಗ್ತಾ ಇದಾವೆ. ಇದ್ರ ಬಗ್ಗೆ ಧ್ವನಿ ಎತ್ತುವಂತಹ ದಲಿತ ಸಂಘಟನೆಗಳನ್ನ, ದಲಿತ ಮುಖಂಡರುಗಳನ್ನ, ಅವ್ರ ಜೊತೆಲಿ ನಿಲ್ಲುವಂತ ಕೆಲಸವನ್ನ ನಾವೆಲ್ಲ ಮಾಡೋಣ. ಈ ಸಿದ್ದರಾಮಯ್ಯನ ಕಾವಲುಗಾರರನ್ನ, ಗೇಟ್ ಕೀಪರ್ಗಳನ್ನ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸೋಣ ಅಂತ ಹೇಳ್ತಾ ಈ ವಿಷಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗ್ಲಿ. ಜೈ ಭೀಮ್.